ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೇಳ್ತಾರೆ, ಇನ್ನು karnataka ದಲ್ಲಿ ಬುಲ್ಡೋಸರ್ ಕಾನೂನು ತರೋ ಥರ ಅಗತ್ಯಗಳಿಲ್ಲ, UP ಥರದಲ್ಲಿ ಏನು ಅಂತ ಪರಿಸ್ಥಿತಿ ಏನು ಬಂದಿಲ್ಲ ನಮಗೆ ಅಂತಾರೆ.
ಅದಕ್ಕೂ ದಮ್ ಬೇಕು, ಅದಕ್ಕೆ ಅದು ಪರಮೇಶ್ವರ್ ಅವ್ರ ಹತ್ರ ಇರಬೇಕಲ್ಲ. ಅದು ಯೋಗಿ ಆಗೋದಕ್ಕೂ ಕೂಡ ಆ ದಾಡಸಿತನ ಬೇಕು, ಆ ಛಾತಿ ಬೇಕು, ಆ ಎದೆಗಾರಿಕೆ ಬೇಕು. ಆ ಎದೆಗಾರಿಕೆ ಕಾಂಗ್ರೆಸ್ನವ್ರ ಹತ್ರ ಇರಬೇಕಲ್ಲ. ಆ ಸಿದ್ದರಾಮಯ್ಯನವರಿಗೆಲ್ಲ ಇನ್ನು ಪರಮೇಶ್ವರ್ ಅವ್ರಿಗೆ ಕೇಳಿ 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 ಅವರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಒಬ್ಬ ಯೋಗಿ ಆಗಬೇಕು ಅಂದ್ರೂ ಕೂಡ ಭಾಳ ಕಷ್ಟ ಇದೆ. ಉತ್ತರ ಪ್ರದೇಶದಂಥ ದಟ್ಟ ದಾರಿದ್ರ್ಯ ಇದ್ದಂಥ ರಾಜ್ಯವನ್ನು ಇವತ್ತು ಯಾವ ರೀತಿ ಹೈವೇ, ರೈಲ್ವೆಗಳನ್ನ ಯಾವ ರೀತಿ ಡೆವಲಪ್ ಮಾಡಿದ್ದಾರೆ ಹೋಗಿ ನೋಡಿ. ಇಡೀ ದೇಶದಲ್ಲಿ 4 ಎಕ್ಸ್ಪ್ರೆಸ್ ವೇಗಳನ್ನು ಮಾಡಿದಾರಲ್ಲಿ. ಇನ್ನು ಮಾಮೂಲಿ ರಸ್ತೆಗಳ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಲೆಕ್ಕ ಇಲ್ಲ, ಅಷ್ಟೊಂದು ಮಾಡಿದ್ದಾರೆ. ಇವತ್ತು ಹೋಗಿ ನೀವು ಇವತ್ತು ಕುಂಭಮೇಳಕ್ಕೆ ಹೋಗಬೇಕು ಅಂತಂದರೆ ನೀವು ಅಯೋಧ್ಯೆಗೆ ಹೋಗಿ, ಅದಾದ ನಂತರ ಪ್ರಯಾಗ್ರಾಜಿಗೆ ಹೋಗಿ, ಅನಂತರ ಕಾಶಿಗೆ ಹೋಗಿ, ಇಲ್ಲ ಕಾಶಿಗೆ ಹೋಗಿ ಪ್ರಯಾಗ್ರಾಜಿಗೆ ಹೋಗಿ ಅಯೋಧ್ಯೆಗೆ ಹೋಗಿ, ಎಲ್ಲ ಎಕ್ಸ್ಪ್ರೆಸ್ ವೇಗಳಲ್ಲಿ ಹೋಗ್ತೀರಿ ನೀವು. ಎಂಥ ರಸ್ತೆಗಳನ್ನು ಮಾಡಿದ್ದಾರೆ ಇವತ್ತು. ಉತ್ತರ ಪ್ರದೇಶದಲ್ಲಿ 26 ಕೋಟಿ ಜನಸಂಖ್ಯೆ ಇದೆ. 26 ಕೋಟಿ ಜನಸಂಖ್ಯೆಗೆ ಕೇವಲ 6-7 ವರ್ಷದಲ್ಲಿ ಎಂಥ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಪುಂಡ್ರಿದ್ದಂತಹ ಅಲ್ಲಿರುವ ಸಂಜೆ 6 ಗಂಟೆ 7 ಗಂಟೆ ಆದ ನಂತರ ರಸ್ತೆಯಲ್ಲಿ ಮಹಿಳೆಯರು ಓಡಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ಟ್ಯಾಕ್ಸಿಗಳು ಹೋಗ್ತಾ ಇರಲಿಲ್ಲ. ಇವತ್ತು ರಾಜಾರೋಷವಾಗಿ ರಾತ್ರಿ 2 ಗಂಟೆಗಳು ಕೂಡ ಇವತ್ತು ಲೇಡೀಸು ಡ್ರೈವ್ ಮಾಡ್ಬೋದು ಅಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಸೃಷ್ಟಿಯನ್ನು ಮಾಡಿದ್ದಾರೆ. ಅದಕ್ಕೆ ಎದೆಗಾರಿಕೆ ಬೇಕು, ಛಾತಿ ಬೇಕು, ದಾಡಸಿತನ ಬೇಕು. ಅದು ಈ ಕಾಂಗ್ರೆಸ್ನವ್ರ ಹತ್ರ ಎಲ್ಲಿರೋಕ್ಕೆ ಸಾಧ್ಯ?
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.